ಯಾಕೆ ಬಾನು ಮುಷ್ತಾಕ್ ಅವರನ್ನ ಇವ್ರು ವಿರೋಧ ಮಾಡ್ತಿದ್ದಾರೆ ಅನ್ನೋದು ನಮಗೆಲ್ಲ ಅಚ್ಚರಿ. ಒಬ್ಬ ಮಹಿಳೆ ಅಂತನ, ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಅಂತನ. ಬಾನು ಮುಷ್ತಾಕ್ ಅವರು ನಮ್ಮ ಕನ್ನಡ ಭಾಷೆಗೆ, ಕನ್ನಡ ಸಾಹಿತ್ಯಕ್ಕೆ, ನಮ್ಮ ಲೇಖಕಿಯರಿಗೆ, ಕನ್ನಡದ ಲೇಖಕಿಯರಿಗೆ ಒಂದು ವಿಶ್ವ ಮಾನ್ಯತೆಯನ್ನು ದೊರಕಿಸ್ಕೊಟ್ಟವರು. ಆ ಮುಸ್ಲಿಂ ಮಹಿಳೆಯರಾಗ್ಲಿ, ಕ್ರಿಶ್ಚಿಯನ್ ಮಹಿಳೆಯರಾಗ್ಲಿ, ಬೇರೆಯವರು ಕನ್ನಡಿಗರಲ್ವ, ಅವರು ಇಲ್ಲೇ ಹುಟ್ಟಿ ಬೆಳೆದಿರ್ತಾರೆ, ಕನ್ನಡ ಭಾಷೆಯನ್ನ ಓದಿ ಆ ಬೆಳೆದಂಥವ್ರು, ಅದರಲ್ಲೇ ಇದು ಮುಂದುವರೆದಿರುವಂಥವ್ರು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ಇವತ್ತು ದಸರಾ ಉದ್ಘಾಟನೆ ಸಂಬಂಧಪಟ್ಟಂತೆ ಬಾನು ಮುಷ್ತಾಕ್ ಅವರಿಗೆ ಆಹ್ವಾನ ಕೊಟ್ಟಿರುವಂಥದ್ದು, ಬಾನು ಮುಷ್ತಾಕ್ ಅವರು ಆ ಏನು ಉದ್ಘಾಟನೆ ಮಾಡ್ತಾ ಇರುವಂಥ ವಿಚಾರ ನಾನಾ ರೀತಿಯ ಚರ್ಚೆಗೆ ಕಾರಣ ಆಗಿರುವಂಥದ್ದು, ಕೆಲವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕೆ ಈ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ? ಈ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇದನ್ನು ಖಂಡಿಸ್ತಾ ಇರುವಂಥದ್ದು ನಾಡಿನ ಲೇಖಕಿಯರು. ಇದರ ಬಗ್ಗೆ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಡಾಕ್ಟರ್ ವಸುಂಧರಾ ಭೂಪತಿ ಅವರು, ಲೇಖಕರಿಯಾದಂಥ ವಸುಂಧರಾ ಭೂಪತಿ ಅವರು, ಡಾಕ್ಟರ್ ವಸುಂಧರಾ ಭೂಪತಿ ನಮ್ಮ ಜೊತೆ ಇರುವಂಥದ್ದು. ಮೇಡಮ್, ವಿರೋಧ ವ್ಯಕ್ತಪಡಿಸ್ತಾ ಇರುವಂಥದ್ದು ಬಾನು ಮುಷ್ತಾಕ್, ನಿಮ್ಮ ಅಭಿಪ್ರಾಯ ಮೇಡಮ್ ಇದಕ್ಕೆ?
ಖಂಡಿತ ಇದನ್ನ ನಾವೆಲ್ಲರೂ ಖಂಡಿಸ್ತೇವೆ. ಯಾಕೆಂದ್ರೆ ಮೊಟ್ಟ ಮೊದಲು ಸರ್ಕಾರವನ್ನ ಬಾನು ಮುಷ್ತಾಕ್ ಅವರು ಇದನ್ನ ಉದ್ಘಾಟನೆ ಮಾಡೋದಕ್ಕೆ ಆಹ್ವಾನಿಸಿರೋದಕ್ಕೆ ಆ ಸರ್ಕಾರವನ್ನ ಅಭಿನಂದಿಸ್ತಾ ಮತ್ತು ವಿರೋಧ ವ್ಯಕ್ತವಾಗಿರೋದನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಒಂದು ನಾಡ ಹಬ್ಬ ಅದು, ದಸರಾ ಅನ್ನೋದು ಧಾರ್ಮಿಕ ಹಬ್ಬ ಅಲ್ಲ. ನಮ್ಮ ನಮ್ಮ ಧರ್ಮ ನಮ್ಮ ಮನೆಗಳಲ್ಲಿ ಅಥವಾ ನಮ್ಗೆ ಬೇಕಾಗಿರೋ ದೇವಸ್ಥಾನ, ಚರ್ಚು, ಮಸೀದಿಗೆ ಹೋಗಿ ನಾವು ಆಚರಣೆ ಮಾಡ್ಬೋದು. ಆದರೆ ದಸರಾ ಅನ್ನೋದು ಕಳೆದ ನಾಲ್ಕು ಶತಮಾನಗಳಿಂದ ನಾಡ ಹಬ್ಬವಾಗಿ ಪರಿವರ್ತನೆಗೊಂಡಿರೋದು ಗೊತ್ತು. ಸರ್ಕಾರ ಕೈಗೆತ್ಕೊಂಡ್ಮೇಲಂತೂ ಅದನ್ನೊಂದು ಸಾಂಸ್ಕೃತಿಕ ಹಬ್ಬವಾಗಿ ಯುವ ದಸರಾ ನಡೆಯುತ್ತೆ, ಮಹಿಳಾ ದಸರಾ ನಡೆಯುತ್ತೆ, ಪುಸ್ತಕ ದಸರಾ ನಡೆಯುತ್ತೆ, ಕ್ರೀಡಾ ದಸರಾ, ಇದು ಎಷ್ಟು ವೈವಿಧ್ಯಮಯವಾದ ಕಾರ್ಯಕ್ರಮಗಳು ಇಡೀ ನಾಡಿನ ಜನತೆ ಅದು ತಮ್ಮದು ಅಂತ ಹೇಳಿ ಭಾವಿಸಿ ಭಾಗವಹಿಸುವಂಥದ್ದು. ಅದರಲ್ಲಿ ಯಾವುದೇ ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಡೆಯುವಂಥದ್ದು. ಈ ಹಿಂದೆ ಈಗಾಗಲೇ ನಿಸಾರ್ ಅಹ್ಮದ್ ಅವರು ಅದನ್ನು ಉದ್ಘಾಟನೆ ಮಾಡಿದ್ರು. ಆಗ ಎರಡ್ ಸಾವಿರದ ಹದಿನೇಳರಲ್ಲಿ ಅನ್ಸುತ್ತೆ ಬಹುಶಃ. ಆಗ ಯಾವುದೇ ವಿರೋಧ ವ್ಯಕ್ತವಾಗಿರಲಿಲ್ಲ. ನಂಗೆ ಅಚ್ಚರಿ ಅನ್ಸೋದು ಈಗ ಬಾನು ಮುಷ್ತಾಕ್ ಅವರು ನಮ್ಮ ಕನ್ನಡ ಭಾಷೆಗೆ, ಕನ್ನಡ ಸಾಹಿತ್ಯಕ್ಕೆ, ನಮ್ಮ ಲೇಖಕಿಯರಿಗೆ, ಕನ್ನಡದ ಲೇಖಕಿಯರಿಗೆ ಒಂದು ವಿಶ್ವ ಮಾನ್ಯತೆಯನ್ನು ದೊರಕಿಸ್ಕೊಟ್ಟವರು. ಯಾಕೆಂದ್ರೆ ಕನ್ನಡ ಭಾಷೆನ ವಿವಿಧ ದೇಶಗಳು ಇವತ್ತು ಕನ್ನಡದತ್ತ ನೋಡ್ತಾ ಇದೆ. ಇಲ್ಲೇನಿದೆ, ಯಾಕೆಂದ್ರೆ ನಮ್ದು ಸಮೃದ್ಧವಾದ ಸಾಹಿತ್ಯ, ವಚನ ಸಾಹಿತ್ಯ ಇರ್ಬೋದು, ದಾಸ ಸಾಹಿತ್ಯ ಇರ್ಬೋದು, ಒಂದು ಪರಂಪರೆ ಹರಿದು ಬಂದಿದೆ. ಆಮೇಲೆ ಸೌಹಾರ್ದ ಪರಂಪರೆಯನ್ನ ಕಟ್ಕೊಟ್ಟಿದ್ದು ಕರ್ನಾಟಕ. ಪಂಪನ ಮನುಷ್ಯ ಜಾತಿ ತಾನೊಂದೇ ವಲಮ್ಮಿಂದ ಹಿಡಿದು ಕುವೆಂಪುರವರವರೆಗೆ ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರಿತಾ ಇರುವಂಥ ಅನೇಕ ಕವಿಗಳು ಕೂಡ ಆ ನಿಟ್ಟಿನಲ್ಲಿ ಮುಂದುವರೆದಿದ್ದಾರೆ. ಆಮೇಲೆ ಸೂಫಿ ಸಂತರ ನಾಡು, ಹಲವಾರು ಉದಾಹರಣೆಗಳಿದೆ. ಹೀಗಿರುವಾಗ ಯಾಕೆ ಬಾನು ಮುಷ್ತಾಕ್ ಅವರನ್ನ ಇವರು ವಿರೋಧ ಮಾಡ್ತಿದ್ದಾರೆ ಅನ್ನೋದು ನಮಗೆಲ್ಲ ಅಚ್ಚರಿ. ಒಬ್ಬ ಮಹಿಳೆ ಅಂತನ, ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಅಂತನ, ಯಾವ ಕಾರಣಕ್ಕಾಗಿ?
ಈ ವಿರೋಧ ವ್ಯಕ್ತಪಡಿಸೋರು ಏನಂತ ವಿರೋಧ ವ್ಯಕ್ತಪಡಿಸೋರು ಏನಂತ ಹೇಳ್ತಾರೆ ಮೇಡಮ್? ಈಗ
ಅದೇ ಇದನ್ನ ನಾವು ಖಂಡಿಸ್ತೇವೆ. ಯಾಕೆ ವಿರೋಧ ವ್ಯಕ್ತಪಡಿಸಿದಾರೆ ನಂಗೆ ಗೊತ್ತಿಲ್ಲ. ಅದು ಹಿಂದೆ ಜನಸಾಹಿತ್ಯ ಸಮ್ಮೇಳನದಲ್ಲಿ ಅವ್ರು ಮಾಡಿ ಆಡಿದಂಥ ಮಾತುಗಳನ್ನ ಇಟ್ಕೊಂಡು ಅದು ಕಾಂಟೆಕ್ಸ್ಟೇ ಬೇರೆ, ಆಗ ನಡೆದಿರೋ ಹ್ಮ್
ಮೇಡಮ್, ಒಂದು ವಿಚಾರ ಬಂದಿರುವಂಥದ್ದು ಇಲ್ಲಿ ಅವರು ವಿರೋಧ ವ್ಯಕ್ತಪಡಿಸುವಂಥ ಎರಡು ವಿಚಾರ. ಒಂದು ಕನ್ನಡಾಂಬ ಬಗ್ಗೆ ಹೇಳಿದಂಥ ಒಂದು ಮಾತು, ಎರಡನೇದು ಇದಕ್ಕೆ ಏನು ಸಿಂಧೂರ ಇಟ್ಕೊಂಡು ಹೋಗ್ತಾರ, ಮೂರ್ತಿ ಪೂಜೆ ಮಾಡ್ತಾರ, ಇವೆಲ್ಲವೂ ಕೂಡ ಸ್ಪಷ್ಟಪಡಿಸಬೇಕು ಅಂತ ಹೇಳಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಹಿನ್ನೆಲೆಯಲ್ಲಿ ಅದು ವಿರೋಧ ಆಗ್ತಾ ಇರುವಂಥದ್ದು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಅದೇ ಒಂದು ಏನಂದ್ರೆ ಅದು ಅವರ ಅವ್ರು ಅದಕ್ಕೆ ಸೂಕ್ತ ಉತ್ತರವನ್ನು ಕೊಡ್ತಾರೆ. ಬಹುಶಃ ದಸರಾ ಉದ್ಘಾಟನೆ ಸಮಯದಲ್ಲೇ ಅದಕ್ಕೆ ಉತ್ತರ ಕೊಡ್ಬೋದು. ಆಗ ಅವ್ರು ಯಾಕೆ ಹಂಗೆ ಹೇಳಿದ್ರಂದ್ರೆ ಅದನ್ನ ರೂಪಕಾತ್ಮಕವಾಗಿ ತಗೊಂಡ್ರು ಭುವನೇಶ್ವರಿಯನ್ನ. ಅಂದ್ರೆ ನೀವು ಬರೀ ಕನ್ನಡದ ಇದು ಕನ್ನಡ ಮಾತೆ ಅಥವಾ ಕನ್ನಡ ತಾಯಿ ಅಂತ ಹೇಳಿ ಭುವನೇಶ್ವರಿಯನ್ನ ನೀವು ಸೀರೆ ಉಡಿಸಿ ಒಂದು ಕುಂಕುಮ ಇಟ್ಟು ಇದೆಲ್ಲ ಮಾಡಿದ್ರೆ ನಾವು ಎಲ್ಲಿ ಹೋಗ್ಬೇಕು ಅಂದ್ರೆ ಮುಸ್ಲಿಂ ಮಹಿಳೆಯರಾಗ್ಲಿ ಕ್ರಿಶ್ಚಿಯನ್ ಮಹಿಳೆಯರಾಗ್ಲಿ ಬೇರೆಯವರು ಕನ್ನಡಿಗರಲ್ವ, ಅವರು ಇಲ್ಲೇ ಹುಟ್ಟಿ ಬೆಳೆದಿರ್ತಾರೆ, ಕನ್ನಡ ಭಾಷೆಯನ್ನ ಓದಿ ಬೆಳೆದಂಥವ್ರು, ಅದರಲ್ಲೇ ಇದು ಮುಂದುವರೆದಿರುವಂಥವ್ರು, ನಾವೆಲ್ಲಿ ಹೋಗ್ಬೇಕು ಅನ್ನೋ ಪ್ರಶ್ನೆಯನ್ನ ಎತ್ತಿದ್ರು. ಆಮೇಲೆ ಆ ಸಮಯದಲ್ಲಿ ಹಾವೇರಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಅಲ್ಪಸಂಖ್ಯಾತ ಬರಹಗಾರರನ್ನ ಅಂದ್ರೆ ಪುರುಷರು ಮಹಿಳೆಯರನ್ನ ಹೊರಗಿಟ್ಟಿದ್ರು. ಅಂದ್ರೆ ಒಬ್ಬರೇ ಒಬ್ಬರನ್ನ ಆಹ್ವಾನಿಸಿರ್ಲಿಲ್ಲ ಯಾವುದೇ ಗೋಷ್ಠಿಗಳಿಗಾಗ್ಲಿ ಇನಾಗ್ರೇಷನ್ಗಾಗ್ಲಿ ಮತ್ತೊಂದಾಗ್ಲಿ. ಹಾಗೆ ಎಲ್ಲ ಕಡೆಗೂ ಬಹಳ ವಿರೋಧ ವ್ಯಕ್ತವಾಗಿತ್ತು. ಆ ಕಾರಣಕ್ಕಾಗಿ ಜನಸಾಹಿತ್ಯ ಸಮ್ಮೇಳನ ಆ ಕಾಂಟೆಕ್ಸ್ಟಲ್ಲಿ ಅವ್ರು ಹೇಳಿರುವಂಥ ಮಾತದು. ಆಮೇಲೆ ಈ ಕುಂಕುಮ ಅರಿ ಅರಿಶಿಣ ಅಂದ್ರೆ ಹಳದಿ ಕೆಂಪು ಬಣ್ಣ ನಮ್ಮ ಕನ್ನಡದ ಬಾವುಟ, ನಮ್ಮ ಅಸ್ಮಿತೆ, ಅದು ನಾವೆಲ್ಲರೂ ಒಪ್ಕೊಂಡಿದ್ದೇವೆ. ಸರ್ಕಾರ ಕೂಡ ಕೇಂದ್ರ ಸರ್ಕಾರಕ್ಕೆ ಬರೆದಿದೆ. ಮುಂದೆ ಅದು ಕೇಂದ್ರ ಸರ್ಕಾರದ ಒಪ್ಪಿಗೆ ಬಂದ ನಂತರ ಅದು ನಾವು ನಮ್ಮ ಬಾವುಟದ ಜೊತೆಗೆ, ನಮ್ಮ ಭಾರತದ ಬಾವುಟದ ಜೊತೆ ಕನ್ನಡದ ಬಾವುಟವನ್ನು ಅದರಲ್ಲಿ ಒಂದು ಬಿಳಿ ಒಂದು ಬಿಳಿಯ ಬಣ್ಣ ಕೂಡ ಇದೆ, ಗಂಡ ಬೇರುಂಡನೂ ಇದೆ, ಎಲ್ಲವೂ ಇದೆ.
ಬಟ್ ಇಲ್ಲಿವರೆಗೂ ಅದನ್ನ ಸ್ಪಷ್ಟನೆ ಕೊಟ್ಟಿಲ್ಲ ಬಾನು ಮುಷ್ತಾಕ್ ಅವರು, ಸ್ಪಷ್ಟನೆ ಕೊಟ್ಟಿಲ್ಲ ಇಲ್ಲಿವರೆಗೂ.
ಅದನ್ನ ನಾವು ಒಪ್ಕೊಂಡಿರೋಂಥದ್ದು. ಆದ್ರೆ ಅವರು ಅದನ್ನ ಅರಿಶಿಣ ಕುಂಕುಮ ಅನ್ನೋದು ಒಂಥರ ರೂಪಕಾತ್ಮಕವಾಗಿ ಅದನ್ನ ಬಳಸಿದ್ರು. ಅಂದ್ರೆ ನಮ್ ನಮ್ಮನ್ನ ಅಲ್ಪಸಂಖ್ಯಾತ ಮಹಿಳೆಯರು ಅಂತ ಈ ತರ ಹೊರಗಿಟ್ಟಿದ್ದಾರೆ ಅನ್ನುವ ಥರದಲ್ಲಿ ಅವ್ರು ಮಾತಾಡಿದ್ದು. ಅದಕ್ಕೆ ಅವರೇ ಉತ್ತರ ಕೊಡ್ಬೇಕು. ಅದನ್ನ ನಾವು ಯಾವುದೇ ರೀತಿಯಲ್ಲಿ ನಾವೇನು ಅವ್ರ ಅವರ ಪಾಯಿಂಟ್ ಆಫ್ ವ್ಯೂ ಏನಿದೆ ಅಂತ ನಾವು ಹೇಳಕ್ಕಾಗಲ್ಲ. ಅದನ್ನ ಬಹುಶಃ ಅವರು ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸ್ತಾರೆ ಇದನ್ನ ಅಂತ ನಾನು ಹೇಳ್ತೀನಿ.
ಅವ್ರಿಗೆ ಭದ್ರತೆ ಕೊಡಬೇಕು ಅನ್ನೋ ವಿಚಾರ ಪ್ರಸ್ತಾಪ ಆಗಿರುವಂಥದ್ದು.
ಖಂಡಿತ ಹೌದು. ಅವ್ರಿಗೆ ಯಾಕೆಂದ್ರೆ ಇವರು ನಾವಲ್ಲಿ ಚಾಮುಂಡಿ ಬೆಟ್ಟ ಹತ್ತೋದಕ್ಕೆ ಬಿಡಲ್ಲ ಅಂತ ಕೆಲವು ಸಂಘಟನೆಗಳವ್ರು ಗಲಾಟೆ ಮಾಡ್ತಿದ್ದಾರೆ. ಹಂಗಾಗಿ ಅವ್ರಿಗೆ ಅದು ಭದ್ರತೆಯ ಅವಶ್ಯಕತೆ ತುಂಬಾ ಇದೆ. ಅವ್ರಿಗೆ ಅವರ ಕುಟುಂಬಕ್ಕೆ ಭದ್ರತೆಯನ್ನ ಒದಗಿಸ್ಬೇಕು ಸರ್ಕಾರ ಅಂತ ಕೇಳ್ಕೊಳ್ತೇವೆ.
ಈಗ ವಿರೋಧ ವ್ಯಕ್ತಪಡಿಸ್ತಾ ಇರುವಂಥದ್ದು ಈ ಮೂರ್ತಿ ಪೂಜೆ, ಅರಿಶಿನ ಕುಂಕುಮ ಇವೆಲ್ಲ ಹೇಳ್ತಾ ಇರೋದು, ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ ನಿಮಗೆ?
ಹ್ಮ್ ಅದೇ ಅದು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅಂತ.
ಯಾಕಂದ್ರೆ ಈ ಒಂದು ವಿಚಾರ ಬಂತು, ಕೆಲವು ಮುಸ್ಲಿಂ ಮುಖಂಡರು ಕೂಡ ಈ ಸಂಬಂಧಪಟ್ಟಂತೆ ಕೂಡ ಫತ್ವ ಓಡಿಸ್ಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು.
ಹ್ಮ್
ಮತ್ತೊಂದು ಕಡೆ ಮುಸ್ಲಿಂ ಅವರ ಮುಸ್ಲಿಂ ಮುಖಂಡರು ಕೂಡ, ಮತ್ತು ಜೊತೆಗೆ ಈ ಕನ್ನಡಾಂಬೆ ಬಗ್ಗೆ ಕೇಳಿದ ಹಿನ್ನೆಲೆಯಲ್ಲಿ ಕೂಡ ಕ್ಷಮೆನೂ ಕೊಡಬೇಕು ಅಂತ ಕೂಡ ಒಂದು ವಾದ ಬಂತು.
ಹೌದು ಹೌದು
ಏನ್ ಹೇಳ್ತಾರೆ ಮೇಡಮ್ ಇದಕ್ಕೆ?
ಹೌದು. ಏನಂದ್ರೆ ಇವು ಧರ್ಮಾಂಧತೆ ಅಷ್ಟೇ.
ಹ್ಮ್
ಇವೆಲ್ಲ ಮೌಢ್ಯ ಅನ್ನೋದು ನಮ್ಮಲ್ಲಿ ಬೇರ್ ಬಿಟ್ಬಿಟ್ಟಿದೆ. ಆ ಅಂದ್ರೆ ಅವರವರ ಧರ್ಮಗಳಲ್ಲಿ ಇವತ್ತು ನೀವು ಯಾವುದೇ ಧರ್ಮ ತಗೊಳ್ಳಿ, ಮಹಿಳೆಯರಿಗೆ ಯಾವುದ್ರಲ್ಲೂ ದೇವರು ನಾವು ಗರ್ಭಗುಡಿಗೆ ನಮ್ಗೆ ಪ್ರವೇಶನೇ ಇಲ್ಲ ನಮ್ಮಲ್ಲೂ.
ಹಾಗೇನೆ ಅವರು ಇಸ್ಲಾಂ ಧರ್ಮದಲ್ಲೂ ಅಷ್ಟೇ, ಕ್ರಿಶ್ಚಿಯಾನಿಟಿಯಲ್ಲೂ ಅಷ್ಟೇ. ಕ್ರಿಶ್ಚಿಯಾನಿಟಿ ಅಷ್ಟು ಮುಂದುವರೆದ ಇದಾಗಿದ್ರು ಕೂಡ ಮಹಿಳೆಯರನ್ನ ಅಲ್ಲೂ ಹೊರಗಿಟ್ಟಿದ್ದಾರೆ. ಜೈನರಲ್ಲೂ ಅಷ್ಟೇ. ನೀವು ಯಾವುದೇ ಧರ್ಮ ತಗೊಳ್ಳಿ, ಮಹಿಳೆ ಮಹಿಳೆಯನ್ನು ಹೊರತಾಗಿಸಿರುವಂಥ ಧರ್ಮಗಳೇ ಎಲ್ಲವೂ ಕೂಡ. ಸೊ ಹಾಗಾಗಿ ಇವು ಅವು ಅದನ್ನು ಒಪ್ಕೊಂಡಿರೋಂಥವ್ರಿಗೆ, ಅದನ್ನ ಮೌಢ್ಯಗಳನ್ನೇ ಸರಿ ಅಂದ್ಕೊಂಡವ್ರಿಗೆ ಆ ಪ್ರಶ್ನೆಗಳು ಉದ್ಭವಿಸೋದು ಸಹಜ. ಆದರೆ ಅದನ್ನು ನಾವು ಎದುರಿಸ್ತಾ ಹೋಗಲೇಬೇಕಾಗಿದ್ದು, ನಮ್ಮ ಅವರನ್ನು ನಾವು ಎಜುಕೇಟ್ ಮಾಡಬೇಕಾಗಿದೆ, ಜಾಗೃತಿಗೊಳಿಸ್ಬೇಕಾಗಿದೆ.
ಇದು ಒಂಥರ ಹಿಂದೂ ಮುಸ್ಲಿಂ ರೀತಿ ಕ ಚರ್ಚೆ ಶುರು ಆಗ್ಬಿಟ್ಟಿದೆಯಲ್ಲ, ಬೇಡ ಅಂತ.
ಅಲ್ಲ, ಬೇಡ ಅದು, ನಾವು ಆ ಕೋಮುವಾದಿ ಭಾವನೆ ಇಲ್ಲಿ ಬರೋದು ಬೇಡ ಅಂತ. ಇದು ಸಾಂಸ್ಕೃತಿಕ ಹಬ್ಬ, ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗೋಣ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.